ಸಿಎಂ ಆದರೆ ಸರ್ ಅಂದಾಗ, ಇಲ್ಲ ಮಾನ್ಯ ಸಿದ್ದರಾಮಯ್ಯ ಅವರು ಐದು ವರ್ಷ ಅವರೇ ಮುಂದುವರಿಬೇಕು ಅಂತ ಬಕೆಟ್ ಹಿಡ್ದೋನೆ ನಮ್ಮ ಡಿ ಕೆ ಶಿವಕುಮಾರ್. ಅವತ್ತೇ ಹೇಳ್ಬೇಕಾಯ್ತು, ಜನಗಳನ್ನ ಹುಚ್ಚರು ಮಾಡ್ಬೇಡಿ, ದಿಕ್ ತಪ್ಪಿಸ್ಬೇಡಿ. ಯಾರೇ ಮೀಡಿಯಾದವ್ರು ಬಂದ್ರು ಅವತ್ತು ಹೇಳ್ಬೇಕಾಯ್ತು, ಸರ್ ನೀವು ಸಿಎಂ ಆದ್ರೆ ಸರ್ ಅಂದ್ರೆ ನೀವು ಕೂಡ ನಿಮ್ ತಮ್ಮ ಕೂಡ ಇಬ್ರೇನಂದ್ರಿ ಸಿದ್ದರಾಮಯ್ಯ ಐದು ವರ್ಷ ಆಗ್ಬೇಕು, ಸಿದ್ದರಾಮಯ್ಯ ನಂದೇನಿಲ್ಲಪ್ಪ ಅಂತ ನೀವು ಬಂದ್ರಿ. ಅವತ್ತೇ ನೀವು ಮೆಸೇಜ್ ಮಾಡಿದಾಗ ಮೀಡಿಯಾದವ್ರು ಬಂದಾಗ ಯಾರೇ ಕೇಳಿದ್ರು ಇಲ್ಲಪ್ಪ ಸಾಹೇಬ್ರು ಎರಡೂವರೆ ವರ್ಷ, ನಮ್ಗೆ ಎರಡೂವರೆ ವರ್ಷ, ಅವ್ರಿಗೆ ಎರಡೂವರೆ ವರ್ಷ ಅಂತ ತಾವೇ ಹೇಳಿದ್ರ. ಇವತ್ತು ಸಿದ್ದರಾಮಯ್ಯ ಅಪ್ಪಾಜಿ ಅವರು ಆರಾಮ್ಸಿ ಬಿಡ್ತಿದ್ರು. ಯಾಕಂದ್ರೆ ಮಾನ್ಯ ಸಿದ್ದರಾಮಯ್ಯ ಅವರು ಅಂತಂದ್ರೆ ಹೈಕಮಾಂಡ್ ಹೈಕಮಾಂಡ್ ಅಂದ್ರೆ ಸಿದ್ದರಾಮಯ್ಯ ಅಂತ ಜನಕ್ಕೆ ಗೊತ್ತಿದೆ. ಹಾಗೆ ಸಹ ಡಿ ಕೆ ಶಿವಕುಮಾರ್ ಸಾಹೇಬ್ರಾಗಿರ್ಬೋದು, ಮಾ ನಮ್ಮ ಮಾನ್ಯ ಸಿದ್ದರಾಮಯ್ಯ ಅಪ್ಪಾಜಿ ಆಗಿರೋ ಇಬ್ರು ಟಗರುಗಳೇ. ನಾನು ಅವತ್ತೇ ಹೇಳಿದೆ, ಈ ಮುಂದಿನ ಹಿಂದಿನ ವಿಡಿಯೋಗಳು ತೆಗೆದ್ರು ಕರೆಕ್ಟ್ ಆಗಿರ್ಬೇಕು. ಅವರಿಬ್ರು ಎರಡು ಎರಡು ಕಣ್ಣಿದ್ದಂಗೆ ಇಬ್ರು ಟಗರೆ, ಇಬ್ರು ಜೋಡೆತ್ತು ಅಂತ ಕಟ್ಸಿದೀವಿ ನಾವೇ ನಾವೇ ಅದನ್ನ ಧ್ವನಿ ಕೊಟ್ಟಿದ್ದು. ಕೆಲವು ವಿಡಿಯೋಗಳು ನೋಡ್ಬೋದು ಜನಗಳು ಹೆಂಗಂತ ಮೆಸೇಜ್ ಕೊಟ್ಟರು ನನಗೆ ಗೊತ್ತಿಲ್ಲ. ಇವತ್ತು ಹೈಕಮಾಂಡಲ್ಲಿ ಇರ್ಬೇಕಂತಂದ್ರೆ ಸಿದ್ದರಾಮಯ್ಯ ಅವರಿದ್ದಾನೆ ಇವತ್ತು ಕಾಂಗ್ರೆಸ್ ಸರ್ಕಾರ ಅಂತ ಜನಗಳು, ಅಹಿಂದ ನಾಯಕರು ಅವ್ರನ್ನ ತುಂಬಾ ಕೊಂಡಾಡ್ತಾರೆ. ಯಾಕಂದ್ರೆ ಪಂಚಲ ರಾಜಕೀಯ ಆಳಿದ್ದಂತ ಒಬ್ಬ ಸಾಮಾನ್ಯ ವ್ಯಕ್ತಿ ಹೇಳ್ಬೇಕು ಅಂತಂದ್ರೆ ಒಬ್ರು ಒಬ್ಬ ಕುರುಬರಾಗಿ ಸಾಮಾನ್ಯ ಜನಗಳನ್ನೆಲ್ಲ ತಮ್ಮ ಒಂದು ಗುಂಪು ಮಾಡಿ ಏಳುವರೆ ವರ್ಷ ಆಳಿದ್ದಾರೆ ಅಂತಂದ್ರೆ ಅದು ಮಾನ್ಯ ಸಿದ್ದರಾಮಯ್ಯ ಅವರೇ. ಹಾಗೆ ಸಹ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೇನು ಬಡವ ಹಣ ಇಲ್ಲ ಅಂತ ಏನಿಲ್ಲ, ಅವರು ಕೂಡ ತುಂಬಾ ಪ್ರಬಲವಾದ ವ್ಯಕ್ತಿ, ಅವರು ಕೂಡ ಸಮಾಜದಲ್ಲಿ ಕಾಂಗ್ರೆಸ್ ಅನ್ನು ಕಟ್ಟಾಳದಂತ ವ್ಯಕ್ತಿ. ಹಾಗೂ ಸಹ ನಮ್ಮ ಡಿ ಕೆ ಶಿವಕುಮಾರ್ ಅವರು ಕಾಂಗ್ರೆಸ್ನ ಬಿಡದೆ ಅಲ್ಲೇ ಇದ್ದು ಪಕ್ಷ ಕಟ್ಟಂತ ಪುಣ್ಯಾತ್ಮ. ಹಾಗೆ ಅವ್ರಿಗೆ ಏನೋ ಒಂದು ಆಸೆ, ನಾನು ಒಂದು ಅಧಿಕಾರಕ್ಕೆ ಬರ್ಬೇಕು ಅಂತ. ಸಿದ್ದರಾಮಯ್ಯ ಅವರು ಅಷ್ಟೇನೆ, ನಾನೇ ಸಿ ಎಂ ಆಗ್ಬೇಕು ಅಂತ ಏನಿಲ್ಲ. ಸಾಹೇಬ್ರೇನು ನಮ್ಮ ಇಲ್ಲಿ ಹೈಕಮಾಂಡಲ್ಲಿ ಯಾರಿದ್ದಾರೆ, ಸೋನಿಯಾ ಗಾಂಧಿ ಮತ್ತೆ ರಾಹುಲ್ ಗಾಂಧಿ ಅವರು ಕೂಡಲೇ ಬಂದು ಒಂದು ಚರ್ಚೆ ಮಾಡಿ ಒಂದು ಪ್ರೆಸ್ ಮೀಟ್ ಮಾಡಿ ಯಾರು ಆಗ್ಬೇಕು ಅನ್ನೋದನ್ನ ನಾವು ಅವರು ತೀರ್ಮಾನ ಮಾಡಿದ್ರ ಜನಗಳಲ್ಲಿ ಇಲ್ಲಿ ಗೊಂದಲ ಸೃಷ್ಟಿ ಮಾಡ್ಕೊಳ್ಳಲ್ಲ. ನಾನು ಜನಗಳಿಗೆ ಒಂದು ಮೆಸೇಜ್ ಕೊಡೋದು ಏನಂದ್ರ, ಅವರು ಚೇರಾರು ಈಸ್ಕೊಳ್ಳಿ, ಅವ್ರಾರು ಸಿ ಎಂ ಆಗ್ಲಿ ಇವ್ರಾರು ಸಿ ಎಂ ಆಗ್ಲಿ, ನಮ್ಮ ಜನಗಳು ಏನಿವಾಗ ಏನೇನು ಅಭಿವೃದ್ಧಿ ಆಗ್ಬೇಕು ಅದ್ರ ಅದ್ರ ಕಡೆ ಗಮನ ಇಟ್ಟು ನಮ್ಗೆ ಈ ತರ ಒಂದು ನಮ್ಗೆ ಅಭಿವೃದ್ಧಿ ಮಾಡ್ಕೊಡಿ ಅಂತ ಹೇಳಿ ಅಪ್ಲಿಕೇಶನ್ಗಳು ಹಾಕಬೇಕು. ಹೋಗಿ ಅವ್ರ ಕೆಲಸ ಅವ್ರು ಮಾಡ್ಕೊಳ್ಳಿ. ಪಾಪ ಸಿ ಎಮ್ದು ಎರಡೂವರೆ ವರ್ಷದಿಂದ ನಡೀತಾನೆ ಅದ, ಐದು ವರ್ಷದಿಂದ ನಡೀತಾನೆ ಅದ, ಸಿ ಎಂ ಅವ್ರಾಗ್ಬೇಕು ಇವ್ರಾಗ್ಬೇಕು ಅಂತ. ನಾವೇನು ಸಿ ಎಂ ಸಿದ್ದರಾಮಯ್ಯ ಅಪ್ಪಾಜಿ ಆದ್ರೇನು ಮತ್ತೆ ಡಿ ಕೆ ಶಿವಕುಮಾರ್ ಸರ್ ಆದ್ರೇನು ಇಬ್ರು ಒಂದೇ ನಮ್ಗೆ. ಆದ್ರೂ ಇನ್ನೊಂದು ಹೇಳ್ತೀನಿ ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ, ಕೆಲವು ಮೀಡಿಯಾದವ್ರು ಬಂದ್ಬಿಟ್ಟು ಸರ್ ನೀವು ಇನ್ನು ಹತ್ತು ತಿಂಗಳ ಹಿಂದೆನೆ ಮುಂದೆನೆ ಅಂತ ಹೇಳಿದ್ರು ಸರ್ ನಿಮ್ ಸಿ ಎಂ ಆದರೆ ಸರ್ ಅಂದಾಗ, ಇಲ್ಲ ಮಾನ್ಯ ಸಿದ್ದರಾಮಯ್ಯ ಅವರೇ ಐದು ವರ್ಷ ಅವರೇ ಮುಂದುವರಿಬೇಕು ಅಂತ ಬಕೆಟ್ ಹಿಡ್ದೋನೆ ನಮ್ಮ ಡಿ ಕೆ ಶಿವಕುಮಾರ್. ಅವತ್ತೇ ಹೇಳ್ಬೇಕಾಯ್ತು ಡಿ ಕೆ ಮಾನ್ಯ ಡಿ ಕೆ ಸಾಹೇಬ್ರೆ, ನಾವೇ ನಿಮ್ಮ ಹತ್ರ ಏನೂ ದುಡ್ಗಾಗ್ಲಿ ನಿಮ್ಮ ಹತ್ರ ಬಕೆಟ್ ಇಡೋದಾಗ್ಲಿ ನಾನು ಮಾಡ್ತಾ ಇಲ್ಲ. ನೀವು ನಾನು ಫಾಲೋಅಪ್ ಮಾಡ್ಕೊಂಡೇ ಬರ್ತೀನಿ. ಒಬ್ಬ ಹೆಣ್ಮಗಳಾಗಿ ಬರೀ ನ್ಯೂಸ್ ಚಾನೆಲ್ ನಾನು ನೋಡ್ತಾ ಇರೋದು. ಇವಾಗ್ಲೂ ಬಂದು ನೋಡಿ, ನಾನು ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಕೇಬಲ್ ಹಾಕ್ಸಿಲ್ಲ. ಯಾಕಂದ್ರೆ ಬರೀ ನ್ಯೂಸ್ ಚಾನೆಲ್ ನಾನು ನೋಡೋದು. ಸಮಾಜಕ್ಕೆ ಒಂದು ಮೆಸೇಜ್ ಕೊಡಬೇಕು, ನಾವು ಕರೆಕ್ಟಾಗಿ ಮಾತಾಡ್ಬೇಕು ಅನ್ನೋದಾದ್ರ ಯಾರೇ ಮೀಡಿಯಾದವ್ರು ಬಂದ್ರು ಅವತ್ತು ಹೇಳ್ಬೇಕಾಯ್ತು, ಸರ್ ನೀವು ಸಿ ಎಂ ಆದ್ರೆ ಸರ್ ಅಂದ್ರೆ ನೀವು ಕೂಡ ನಿಮ್ಮ ತಮ್ಮ ಕೂಡ ಇಬ್ರೇನಂದ್ರಿ ಸಿದ್ದರಾಮಯ್ಯ ಐದು ವರ್ಷ ಆಗ್ಬೇಕು, ಸಿದ್ದರಾಮಯ್ಯ ನಂದೇನಿಲ್ಲಪ್ಪ ಅಂತ ನೀವು ಬಂದ್ರಿ. ಅವತ್ತೇ ನೀವು ಮೆಸೇಜ್ ಮಾಡಿದಾಗ ಮೀಡಿಯಾದವ್ರು ಬಂದಾಗ ಯಾರೇ ಕೇಳಿದ್ರು ಇಲ್ಲಪ್ಪ ಸಾಹೇಬ್ರು ಎರಡೂವರೆ ವರ್ಷ, ನಮ್ಗೆ ಎರಡೂವರೆ ವರ್ಷ, ಅವ್ರಿಗೆ ಎರಡೂವರೆ ವರ್ಷ ಅಂತ ತಾವೇ ಹೇಳಿದ್ರ. ಇವತ್ತು ಸಿದ್ದರಾಮಯ್ಯ ಅಪ್ಪಾಜಿ ಅವರು ಆರಾಮ್ಸಿ ಬಿಡ್ತಿದ್ರು. ಯಾಕಂದ್ರೆ ಸತ್ಯ ಅಂದ್ರ ಕುರುಬ, ಕುರುಬ ಅಂದ್ರ ಸತ್ಯ. ನಮ್ಮ ಜಾತಿಯಲ್ಲಿ, ನಾನ್ ಜಾತಿ ಮಾತಾಡ್ತಾ ಇಲ್ಲ ಗುರುಗಳೇ, ಆದರೂ ಸಹ ಹಾಲಲ್ಲಿ ಕಪ್ಪಿದ್ರು ಕಪ್ಪಿದ್ರು ಸಹ ಮತದಲ್ಲಿ ಕಪ್ಪಿಲ್ಲ ಅಂದ್ರೆ ಅದು ನಮ್ಮ ಕುಲದಲ್ಲಿ, ಕುರುಬರಲ್ಲಿ. ಹಾಗೆ ಸಿದ್ದರಾಮಯ್ಯ ಅಪ್ಪಾಜಿಯವರು ಒಂದು ಚೂರು ಮನವರಿಕೆ ಮಾಡಿ ಏನಾರು ಹೈಕಮಾಂಡ್ ನೀವಿಬ್ಬರನ್ನು ಕೂರಿಸ್ಕೊಂಡು ನೋಡಯ್ಯ, ಸಿದ್ದರಾಮಯ್ಯ ಅವ್ರು ಐದು ವರ್ಷ ನೆರವೇರಿಸ್ಬೇಕು ಅಂತಂದ್ರ ಸಿದ್ದರಾಮಯ್ಯರೇ ಒಪ್ಕೋಬೇಕು, ಇಲ್ಲ ನಿನ್ಗೆ ಎರಡು ವರ್ಷ ಕೊಡ್ಬೇಕು ಅಂತಂದ್ರ ಸಿದ್ದರಾಮಯ್ಯ ಅಪ್ಪಾಜಿಯವರು ಬಿಟ್ಕೊಡ್ಬೇಕು. ಇದು ನಮಗೂ ಆಸೆ. ಆದರೆ ಮಾನ್ಯ ಡಿ ಕೆ ಸಾಹೇಬರು ನೀವೇ ನಿಮ್ಮ ಅನ್ನ ಕಲ್ಲಕ್ಕೆ ತಟ್ಟೆಗೆ ಕಲ್ಲಾಕಂದಿದ್ರಿ. ಯಾಕಂತೇಳಿ ಯಾವಾಗ ಕೇಳಿದ್ರು ಇಲ್ಲ ಅಪ್ಪ ಸಿದ್ದರಾಮಯ್ಯವರೇ ಆಗ್ಬೇಕು, ಸಿದ್ದರಾಮಯ್ಯರೇ ಆಗ್ಬೇಕು ಅಂತೇಳಿ ನೀವು ಕುರ್ಚಿನ ಗಟ್ಟಿ ಮಾಡಿದ್ರಿ. ಹತ್ತು ಸರಿ ಅಲ್ಲ ನೂರು ಸರಿ ಮೀಡಿಯಾದವ್ರು ಬಂದ್ ಕೇಳಿದ್ರು ಸಹ ನೀವು ಸಿದ್ದರಾಮಯ್ಯ ಅವರೇ ಮುಂದರಿತಾರೆ ಅಂತ ಹೇಳಿದ್ರೆ ಹೊರತು ನಾನಾಯ್ತೀನಿ ಅಂತ ಹೇಳಿಲ್ಲ. ನೀವು ಯಾವತ್ತಾರು ಒಂದು ದಿವಸ ಬಾಯಿ ಬಿಟ್ಟು ಹೇಳಿದ್ರ ಇವತ್ತು ಈ ಮಟ್ಟಕ್ಕೆ ಬರ್ತಾ ಇರ್ಲಿಲ್ಲ ಸರ್, ನಿಮ್ಮ ಚೇರ್ಗ ಕುತ್ತತ್ತಿನಿಲ್ಲ. ಹಂಗಂತ ನಾವು ನಿಮ್ಗೆ ಸಿ ಎಂ ಬರ್ಬೇಡ ಅಂತ ಹೇಳ್ತಿಲ್ಲ, ಬರ್ಲಿ, ನಿಮ್ಗೆ ಅದು ಅವಕಾಶ ಬರ್ಲಿ, ನೀವು ಸಿ ಎಂ ಆಗೋದು ಎಲ್ಲರಿಗೂ ಇಷ್ಟ. ನಿಮ್ಗೆ ಚಿಕ್ಕ ಏಜು, ನೀವೇನಾರುವೆ ಸಿದ್ದರಾಮಯ್ಯ ಅಪ್ಪಾಜಿ ಮತ್ತೆ ಡಿ ಕೆ ಶಿವಕುಮಾರ್ ಸರ್ ಅವರು ಇಬ್ರು ಕೂತ್ಕೊಂಡು ಚರ್ಚೆ ಮಾಡಿ, ಸರ್ ನೀವೇ ಆಗಿ ಐದು ವರ್ಷ ಅಂತಂದ್ರು ಸಂತೋಷ, ಇಲ್ಲ ಬಿಟ್ಕೊಡಿ ಅಂದ್ರು ಸಂತೋಷ. ಮಾನ್ಯ ಸಿದ್ದರಾಮಯ್ಯ ಅಪ್ಪಾಜಿ ಏನಂತ ಹೇಳೋರೆ, ಏಯ್ ಹೈಕಮಾಂಡ್ ಹೇಳಿದ್ರ ನಾನು ನಿಮ್ಗೆ ಬಿಟ್ಕೊಡ್ತೀನಿ ಅಂತ ಹೇಳೋರೆ. ಇಲ್ಲಿ ನಮ್ಮ ಜನ ಯಾರು ಕೂಡ ಗೊಂದಲಕ್ಕೊಳಗಾಗಬೇಡಿ. ನಾನು ಸಿದ್ದರಾಮಯ್ಯ ಪರ ಅಪ್ಪಾಜಿ ಪರವಾಗ್ಲಿ ಮತ್ತೆ ಡಿ ಕೆ ಶಿವಕುಮಾರ್ ಪರ ಆಗ್ಲಿ ನಾನು ಮಾತಾಡ್ತಾ ಇಲ್ಲ, ನ್ಯಾಯದ ಪರ ಮಾತಾಡ್ತಾ ಇದ್ದೀನಿ. ಮಾನ್ಯ ಸೋಂದೆ ಸೋನಿಯಾ ಗಾಂಧಿ ಅವರು ಹಾಗೂ ರಾಹುಲ್ ಗಾಂಧಿ ಅವರು ಕೂಡಲೇ ಪ್ರೆಸ್ ಮೀಟ್ ಮಾಡಿ ಯಾರು ಆಗ್ಬೇಕು ಸಿ ಎಂ ಅನ್ನೋದನ್ನ ನೀವು ಜನಗಳಿಗೆ ಮೆಸೇಜ್ ಮಾಡಿ, ಜನಗಳನ್ನ ಹುಚ್ಚರು ಮಾಡಬೇಡಿ, ದಿಕ್ ತಪ್ಪಿಸ್ಬೇಡಿ. ಬೇಜನ್ ಕೆಲಸಗಳು ಬಾಕಿ ಇದೆ ನಮ್ಮ ರಾಜ್ಯದಲ್ಲಿ, ಎಲ್ಲ ರೇಪು, ಮರ್ಡ್ರು, ಕೊಲೆ ಆಯ್ತಾ ಇದೆ. ದಯವಿಟ್ಟು ಇದ್ರ ಬಗ್ಗೆ ಗಮನ ಕೊಡಿ. ಇಲ್ಲಿ ಯಾರು ಆಗ್ಬೇಕು ಅನ್ನೋದನ್ನ ಹೈಕಮಾಂಡು ಕೂಡಲೇ ಎಚ್ಚೆತ್ಕೊಂಡು ಸರಿಯಾದ ರೀತಿಲಿ ತಂದು ಒಂದು ಪ್ರೆಸ್ ಮೀಟ್ ಮಾಡಿ ಅಂತ ನಾನು ಈ ಮೂಲಕ ಕೇಳ್ಕೊತಾ.